ಲಾಯರ್ಗಳಿಲ್ಲ, ಯಾವುದನ್ನು ಇಲ್ಲ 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 ಅಂತೇಳಿ ಬರುತ್ತೆ ಲಿಸ್ಟು. ಆದ್ರಿಂದ ಇವತ್ತು ಈ ಜನರನ್ನ ಈ ಎಲ್ಲ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಲಿಕ್ಕೆ ಅಂತೇಳಿ ಇವತ್ತು ನಮ್ಮ ಸಂಘಟನೆ ನಿಮ್ಮನ್ನೆಲ್ಲರನ್ನು ಎಚ್ಚರಗೊಳಿಸೋದಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದೇ ಒಬ್ಬ DHSನ ಲೀಡ್ರು, ಮುಖಂಡರು, ಒಬ್ಬ ಕಾರ್ಯಕರ್ತರು ನಿಮ್ಮ ಗ್ರಾಮಕ್ಕೆ ನೀವು ಬಂದಾಗ ನಾವು ಕೇಳುವಂಥದ್ದು ಏನಂದ್ರೆ, ಈ ಗ್ರಾಮದಲ್ಲಿರುವಂಥ ದಲಿತರಿಗೆ ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ಭೂಮಿ ಇಲ್ಲ, ವಿದ್ಯಾಭ್ಯಾಸ ಇಲ್ಲ ಅನ್ನುವಂಥ ಅಂಕಿಅಂಶಗಳನ್ನು ಕಲೆಕ್ಟ್ ಮಾಡಿ, ಸಂಗ್ರಹ ಮಾಡಿ, ಆ ಸಮಸ್ಯೆಗಳ ವಿರುದ್ಧ ನಾವು ನಿಮ್ಮನ್ನು ಜಾಗೃತಿ ಮಾಡಿ ಒಂದು ಹೋರಾಟಕ್ಕೆ ಇಳಿಸುವಂಥ ಕೆಲಸವನ್ನ ನಮ್ಮ ಸಂಘಟನೆ ಇವತ್ತು ಮಾಡ್ತಾ ಇದೆ. ಮೂರನೇ ನಮ್ಮ ಸಮ್ಮೇಳನ ಬಳ್ಳಾರಿ ಜಿಲ್ಲೆ ಹೊಸಪೇಟೆಯಲ್ಲಿ ನಡೀತು. ಅಲ್ಲಿ ಒಂದು ತೀರ್ಮಾನ ತಗೊಂಡ್ವಿ. ಏನ್ ತೀರ್ಮಾನ ಅಂತ ಹೇಳಿದ್ರೆ, ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಯಾರು ಶೋಷಣೆಗೆ ಒಳಗಾಗಿದ್ದಾರೋ, ತುಳಿತಕ್ಕೆ ಒಳಗಾಗಿದ್ದಾರೋ ಆ ದಲಿತರನ್ನ ನಾವು ಸಂಘಟನೆ ಮಾಡಬೇಕು, ಒಂದು ಹೋರಾಟದ ಪಥಕ್ಕೆ ಅವರನ್ನ ಕರ್ಕೊಂಡು ಬರಬೇಕು ಅನ್ನುವಂಥ ತೀರ್ಮಾನವನ್ನ ನಾವು ಅಲ್ಲಿ ತಗೊಂಡಿದ್ದೀವಿ. ಇಡೀ ನಮ್ಮ ರಾಜ್ಯದಲ್ಲಿ 1000 ಗ್ರಾಮ ಘಟಕಗಳನ್ನ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನ ನಮ್ಮ DHS ಸಂಘಟನೆ ತಗೊಂಡಿದೆ. ಕನಿಷ್ಠ ಒಂದು 100 ತಾಲೂಕಿನಲ್ಲಿ ಸಂಘಟನೆಯನ್ನ ನಾವು ಪ್ರಾರಂಭ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ತಗೊಂಡಿದ್ದೀವಿ. ಮತ್ತೆ ಪಂಚಾಯಿತಿ ಮಟ್ಟದಲ್ಲಿ ಯಾವ್ಯಾವ ಪಂಚಾಯಿತಿ ಬರುತ್ತೆ, ಆ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಗ್ರಾಮಗಳನ್ನು ಸೇರಿಸಿ ಆ ಪಂಚಾಯಿತಿ ಮಟ್ಟದಲ್ಲಿರುವಂಥ ದಲಿತರು ಎದುರಿಸ್ತಾ ಇರುವಂಥ ಸಮಸ್ಯೆಗಳೇನು ಅನ್ನೋದನ್ನ ಅಧ್ಯಯನ ಮಾಡಿ ಪಂಚಾಯಿತಿಗಳ ಮುಂದೆ ಹೋರಾಟವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ DHS ಸಂಘಟನೆ ತಗೊಂಡಿದೆ. ಅದಕ್ಕಾಗಿ ಇವತ್ತು ನಿಮ್ಮ ಗ್ರಾಮ ಗ್ರಾಮಕ್ಕೆ ಬಂದು ಇವತ್ತು ನಾವು ಸಂಘವನ್ನು ಕಟ್ತಾ ಇದ್ದೀವಿ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇದುವರೆಗೂ 13 ಗ್ರಾಮದಲ್ಲಿ ಗ್ರಾಮ ಘಟಕವನ್ನು ನಾವು ಮಾಡಿದ್ದೇವೆ. ಸಾಲದು ಅದು. ಅದೇ 13 ಗ್ರಾಮ ಘಟಕಗಳು ಇವತ್ತು 30 ಗ್ರಾಮ ಘಟಕಗಳಾಗಿ ಪರಿವರ್ತನೆ ಆಗಬೇಕು. ಆ ಮಾಡಿ ನಾವು ಹೋರಾಟವನ್ನು ರೂಪಿಸಬೇಕು ಅನ್ನುವಂಥ ತೀರ್ಮಾನವನ್ನ ನಾವು ತಗೊಂಡಿದ್ದೀವಿ. ಇದಕ್ಕಾಗಿ ತಾವೆಲ್ಲರೂ ಈ ಸಂಘಟನೆಗೆ ಬಲವಾಗಿ ನಿಂತುಕೊಂಡು ನಿಮ್ಮ ಗ್ರಾಮಗಳಲ್ಲಿ ಈ ಸಂಘವನ್ನ ನೀವು ಕಟ್ಟಬೇಕು, ಎಲ್ಲ ಜನಗಳನ್ನ ಒಗ್ಗಟ್ಟು ಮಾಡಬೇಕು. ನಮಗೆ ಭೂಮಿ ಕೊಡಿ, ನಮಗೆ ಮನೆ ಕೊಡಿ, ನಮ್ಮ ಊರಿಗೆ ಸಮುದಾಯ ಭವನ ಕೊಡಿ, ನಮ್ಮ ಊರಿಗೆ ಅಂಬೇಡ್ಕರ್ ಭವನ ಕೊಡಿ, ನಮ್ಮೂರಿಗೆ ರಸ್ತೆ ಮಾಡಿ, ನಮ್ಮೂರಿಗೆ ಸೌಲಭ್ಯ ಕೊಡಿ ಅಂತ ಹೋರಾಟಕ್ಕೆ ನೀವು ಮುಂದೆ ಬರಬೇಕು ಅಂತೇಳಿ ನಾನು ನಿಮ್ಮನ್ನೆಲ್ಲರನ್ನು ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಲ್ಲಿ ಇವತ್ತು ಈ ಎಲ್ಲ ಸಮೀಕ್ಷೆಗಳನ್ನ ಮಾಡಿ ಹೋರಾಟಗಳನ್ನ ರೂಪಿಸಿ ಈ ಒಂದು ಚಳವಳಿಯನ್ನ ನಿನ್ನೆ ತಾನೇ ಕುಣಿಗಲ್ ತಾಲೂಕಿನಲ್ಲಿ ಒಂದು ಸಮಾವೇಶನ ನಾವು ಮಾಡಿದ್ವಿ. ಅಲ್ಲಿ ತೀರ್ಮಾನ ತಗೊಂಡಿದ್ದಾರೆ. 15 ಗ್ರಾಮ ಘಟಕಗಳಿಂದ ಪ್ರತಿನಿಧಿಗಳು ಬಂದಿದ್ರು ನಿನ್ನೆ ಮೀಟಿಂಗ್ನಲ್ಲಿ, ಕುಣಿಗಲ್ನಲ್ಲಿ ನಡೆದ ಸಭೆಗಳಲ್ಲಿ. ಅಲ್ಲಿ ತೀರ್ಮಾನ ಮಾಡಿದ್ದಾರೆ, ಪ್ರತಿ ಪಂಚಾಯತಿನಲ್ಲಿ ಮೀಟಿಂಗ್ ಮಾಡಿ ಪಂಚಾಯತಿ ಮುಂದೆ ಹೋರಾಟವನ್ನು ಮಾಡ್ತೀವಿ. ಪಂಚಾಯತಿಯವರು ನಮ್ಮನ್ನು ಕೇಳಲಿಲ್ಲ ಅಂದ್ರೆ, ನಮ್ಮ ಬೇಡಿಕೆನ ಈಡೇರಿಸಲಿಲ್ಲ ಅಂದ್ರೆ.
ರಾಜಕೀಯ ಪ್ರಜ್ಞೆ ಅಂದರೆ ಕೇವಲ ಮತದಾನ ಮಾಡೋದು ಮಾತ್ರ ರಾಜಕೀಯ ಪ್ರಜ್ಞೆನಾ? ಮತದಾನ ಮಾಡೋದು ಒಂದು ರಾಜಕೀಯ ಪ್ರಜ್ಞೆ. ಆದರೆ ಮತದಾನ ಮಾಡುವಾಗ ನಾವು ಯಾರಿಗೆ ಮಾಡ್ತೀವಿ? ಸಾಮಾನ್ಯವಾಗಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಿರುದ್ಯೋಗ ಜಾಸ್ತಿ ಆಗುತ್ತೆ, ಬೆಲೆ ಏರಿಕೆ ಜಾಸ್ತಿ ಆಗುತ್ತೆ, ಆದಾಯ ಕುಸಿತ ಆಗುತ್ತೆ, ಬಡವರು ಬಡವರಾಗಿ ಉಳಿತಾರೆ, ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗ್ತಾರೆ, ಅಂಥ ವ್ಯವಸ್ಥೆ ಮುಂದುವರಿತದೆ. ಆದರೂ ಕೂಡ ಅದೆಲ್ಲ ನಾವು ತಪ್ಪು ಅಂತೇಳಿ ಗೊತ್ತಿದ್ರೂ ಕೂಡ ನಾವು ಮತ ನೀಡುವಾಗ ಪುನಃ ಅವರಿಗೆ ಮತ ನೀಡ್ತಾ ಇದ್ದೀವಿ ಅಂತೇಳಿ ಹೇಳುವಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗ್ತದೆ. ಅಂದರೆ ಮತದಾನ ನಿಮ್ಮ ಎಲ್ಲ ಹೋರಾಟಕ್ಕೂ, ನಮ್ಮ ಎಲ್ಲ ಕೆಲಸಗಳಿಗೂ ಕೂಡ ನಾವು CWFI, Construction Workers Federation of India, ಸದಾಕಾಲ ಬೆಂಬಲದಲ್ಲಿ ಇರ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಈಗ ಮಾತಾಡುವ ಸಂದರ್ಭದಲ್ಲಿ ನನಗೆ ರಾಜಕೀಯ ಪ್ರಜ್ಞೆ ವಿಷಯದಲ್ಲಿ ಸ್ವಲ್ಪ ಮಾತಾಡಿ ಅಂತೇಳಿ ಹೇಳಿ ಆತ್ಮೀಯ ಸ್ನೇಹಿತರಾದ ಸಂಜೀವ್ ಬಲ್ಕೂರವರು ಹೇಳಿದರು. ನಮ್ಮ ಸಂವಿಧಾನ ಅಂಗೀಕಾರ ಆಗಿ 75 ವರ್ಷ ಆಯಿತು, ಸ್ವಾತಂತ್ರ್ಯ 60 78 ವರ್ಷ ಆಯಿತು.
ಸಮಾನತೆಗೆ ಎಂದೆಂದಿಗೂ ಧಿಕ್ಕಾರ, ಶ್ರೀಮಂತರ ಸೊಕ್ಕಿಗೆ ಎಂದೆಂದಿಗೂ ಧಿಕ್ಕಾರ, ಶ್ರೀಮಂತರ ಸೊಕ್ಕಿಗೆ. ಲಕ್ಷಾಂತರ ನಾಗರಗಳು ಉತ್ತ ಬಿಟ್ಟು ಬಂದಂತೆ, ಲಕ್ಷಾಂತರ ನಾಗರಗಳು ಉತ್ತ ಬಿಟ್ಟು ಬಂದಂತೆ, ಊರ ತುಂಬ ಹರಿದರು, ಆಕಾಶಕ್ಕೆ ನೆಗೆದರು, ಬುಸುಗುಟ್ಟುವ ಬೀದಿಯಲ್ಲಿ ವಿಸವಿಲ್ಲದ ನನ್ನ ಜನ, ಬುಸುಗುಟ್ಟುವ ಬೀದಿಯಲ್ಲಿ ವಿಸವಿಲ್ಲದ ನನ್ನ ಜನ. ಕೆಂಬಾವುಟ ಹಿಡಿದವರು ನ್ಯಾಯಕ್ಕಾಗಿ ನಿಂತರು, ಕೆಂಬಾವುಟ ಹಿಡಿದವರು ನ್ಯಾಯಕ್ಕಾಗಿ ನಿಂತರು. ಇವರು ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತೋ, ಇವರ ಕಂಠ ಕೇಳಿದೊಡನೆ ಅವರ ದನಿ ಹಿಗ್ಗಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ, ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ. ಚಡಿಯ ಏಟು ಕುತ್ತಿಗೆಗಳ ಹಿಡಿದರು, ಕುತ್ತಿಗೆಗಳ ಹಿಡಿದರು. ಪೊಲೀಸರ ದೊಣ್ಣೆಗಳು, ಏಜೆಂಟರ ಕತ್ತಿಗಳು, ವೇದಶಾಸ್ತ್ರ ಪುರಾಣ, ಬಂದೂಕದ ಗುಡಾಣ, ತರೆಗೆಲೆ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು. ತರೆಗೆಲೆ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು, ಸಾವಿರಾರು ನದಿಗಳು, ಸಾವಿರಾರು ನದಿಗಳು.
ಕಟ್ಟೆ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಜಾತಿ ಇಲ್ಲದ, ಭೀತಿ ಇಲ್ಲದ ಬಾಳ ಕಟ್ಟುತ್ತೇವ.
ಜಾತಿ ಇಲ್ಲದ, ಭೀತಿ ಇಲ್ಲದ ಬಾಳ ಕಟ್ಟುತ್ತೇವ.
ಕುಲವೆನ್ನದ ಮನುಜ ಕುಲದ ಹೊಸ ನಾಡ ಕಟ್ಟುತ್ತೇವ ನಾವು, ಹಾಡ ಕಟ್ಟುತ್ತೇವ, ನಾಡ ಕಟ್ಟುತ್ತೇವ.
ನಾವು ಹಾಡ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟುತ್ತೇವ ನಾವು, ನಾಡ ಕಟ್ಟುತ್ತೇವ.
ನಾವು ನಾಡ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕುಂಡದ ಕೆಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ರಕ್ತದಾಲಿನ ನಮ್ಮ ಪಾಲಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಸುಟ್ಟ ಬಡ ಜನರ ಬೂದಿಯಿಂದೆದ್ದವರು, ಬೆಂಚಿ ಗ್ರಾಮದಲ್ಲಿ ನೀವು ಸುಟ್ಟ ಬಡ ಜನರ ಬೂದಿಯಿಂದೆದ್ದವರು. ಪಂತನಗರದಲ್ಲಿ ಕೂಲಿ ಜನಗಳ ಬಸಿದ ನೆತ್ತರ ಬಾಂಬುಗಳಾಗಿ, ಪಂತನಗರದ ಕೂಲಿ ಜನಗಳ ಬಸಿದ ನೆತ್ತರ ಬಾಂಬುಗಳಾಗಿ ಬೆಳೆದು ಬಂದಿಹ ಧೀರರು, ಬೆಳೆದು ಬಂದಿಹ ಧೀರರು, ಬೆಳೆದು ಬಂದಿಹ ಧೀರರು, ಬೆಳೆದು ಬಂದಿಹ ಧೀರರು. ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು. ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ಧ್ವನಿಗಳು ನಾವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ಧ್ವನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು. ಧರ್ಮ ಗುರುಗಳ ಮಠಾಧಿಪತಿಗಳ ದಗಲುಬಾಜಿತನ ಬೀದಿ ಕೆಡೆಯಲು, ದಗಲುಬಾಜಿತನ ಬೀದಿ ಕೆಡೆಯಲು, ಕಾಲಿ ಕಾವಿಯ ಕಂಡರ ಬಂಡತನವನ್ನು ಬಯಲು ಮಾಡುತ್ತ, ಕಾಲಿ ಕಾವಿಯ ಕಂಡರ ಬಂಡತನವನ್ನು ಬಯಲು ಮಾಡುತ್ತ, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು. ಹಸಿದ ಜನಗಳ ಬೆವರ ಮೊಗಗಳು ನೊಂದವರೆದೆಯ ನೋವಿನ ಕೂಗು, ಹಸಿದ ಜನಗಳ ಬೆವರ ಮೊಗಗಳು ನೊಂದವರೆದೆಯ ನೋವಿನ ಕೂಗು. ನಮ್ಮನ್ನು ನಡೆಸುವ ಸಿದ್ಧಾಂತ ಕೂಲಿ ಜನಗಳ ಗೋಳು ತಡೆಯಲು, ನಮ್ಮನ್ನು ನಡೆಸುವ ಸಿದ್ಧಾಂತ ಕೂಲಿ ಜನಗಳ ಗೋಳು ತಡೆಯಲು ನಡೆದಿದೆ ನಮ್ಮಯ ಹೋರಾಟ, ನಡೆದಿದೆ ನಮ್ಮಯ ಹೋರಾಟ. ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು, ಬರುತ್ತಿಯೆವು ನಾವು ಬರುತ್ತಿಯೆವು.
ಹಲೋ, ಹಾಂ ಹೇಳು.
ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ಧ್ವನಿಗಳು ನಾವು, ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ಧ್ವನಿಗಳು ನಾವು.
ಹಾಂ, ಬೇರೆ ಬೇರೆ. ಹಾಂ ಹಾಂ.
ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು.
ಯಾರ ಬರ್ಲಪ್ಪ. ಹಾಂ, ಬೇರೆಯವ್ರು ಆಡಲ್ಲ.
ಸಮತ ರಾಜ್ಯದ ಕನಸುಗಳಂತು, ಹೊಸ ನಾಡೊಂದರ ಬಯಕೆಗಳೊಂದು,
ಹಾಂ,
ಸಮತಾ ರಾಜ್ಯದ
ಮನೆಯಲ್ಲಿ ಅವರು ಯಾಕೆ ಆಡಲ್ಲ? ಹೌದಾ?
ಕನಸುಗಳೊಂದು
ಹೌದೌದು. ಇಲ್ಲ, ನೀ ಕಳಿಸು ಮುಂದೆ ವಿಡಿಯೋ ಮಾಡಿ.
ಹೊಸ
ಇಲ್ಲ, ಮತ್ತೆ
ಬಯಕೆಗಳೊತ್ತು ಕೆಂಪು ಮಣ್ಣಿನಲ್ಲಿ ಒಕ್ಕಲೂರಲು ಬರುತ್ತಲಿರುವ ಬಂಡಾಯಗಾರರು, ಬಂಡಾಯಗಾರರು.
ಹಾಂ, ಸರಿ ಸರಿ.
ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು. ಯುಗ ಯುಗಗಳಿಂದಲೂ ತುಳಿದ ಜನಗಳ ಕೊರಳ ಧ್ವನಿಗಳು ನಾವು. ಯುಗ ಯುಗಗಳಿಂದಲೂ ತುಳಿದ ಜನಗಳ ಕೊರಳ ಧ್ವನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು.